ಫ್ರಾನ್ಸ್ನಲ್ಲಿರೋ ಭಾರತೀಯರೇ, ಹೇಗಿದ್ದೀರಾ? ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿದ್ರಾ? ಓ, ಅಲ್ಲಿಗೆ ಹೋಗೋಕ್ಕಾಗ್ಲಿಲ್ವಾ? ಪರವಾಗಿಲ್ಲ, ಫ್ರಾನ್ಸ್ ನಾಡಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಎಂಟ್ರಿ ಹೇಗಿತ್ತು ಅನ್ನೋದು ಇಲ್ಲಿದೆ ನೋಡಿ. ಪ್ರಧಾನಿ ನರೇಂದ್ರ ಮೋದಿ ಅವರು ಕೈಗೊಂಡಿರೋ ಈ ವರ್ಷದ ಮಹತ್ವದ ವಿದೇಶ ಪ್ರಯಾಣ ಇದು. 3 ದಿನ ಫ್ರಾನ್ಸ್, 2 ದಿನ ಅಮೆರಿಕದಲ್ಲಿ ಮೋದಿಯವರು ಪ್ರಮುಖ ನಾಯಕರ ಜೊತೆಗೆ ಮಾತುಕತೆ ನಡೆಸುತ್ತಿದ್ದಾರೆ. ಹತ್ತಾರು ಒಪ್ಪಂದಗಳು ಏರ್ಪಡೋ ಸಾಧ್ಯತೆ ಇದೆ. ಈಗ ಪ್ಯಾರಿಸ್ನಲ್ಲಂತೂ ಮೋದಿಯವರಿಗೆ ಅದ್ದೂರಿ ಸ್ವಾಗತ ಸಿಕ್ಕಿದೆ. ಮೋದಿಯವರಿಗಾಗಿ ಡೋಲ್ ಬಾರಿಸಿ ಮೋದಿ ಮೋದಿ ಘೋಷಣೆಗಳನ್ನು ಕೂಗಿ ಸ್ವತಃ ಮೋದಿಯವರೇ ಪುಳಕಗೊಳ್ಳುವಂತೆ ಮಾಡಿದ್ದಾರೆ. ಇನ್ನು ಪ್ಯಾರಿಸ್ನಲ್ಲಿ ಇಳಿದು ಫ್ರಾನ್ಸ್ ಸರ್ಕಾರದ ಸಕಲ ಗೌರವಗಳನ್ನ ಪಡೆದ ಮೋದಿಯವರನ್ನ ಫ್ರಾನ್ಸ್ ಅಧ್ಯಕ್ಷ ಎಮಾನ್ಯುಯೆಲ್ ಮ್ಯಾಕ್ರನ್ ಅಪ್ಪಿಕೊಂಡು ಆತ್ಮೀಯವಾಗಿ ಸ್ವಾಗತಿಸಿದರು. ಪ್ರಧಾನಿ ಮೋದಿಯವರಿಗಾಗಿ ಆಯೋಜಿಸಲಾಗಿದ್ದ ವಿಶೇಷ ಔತಣಕೂಟದಲ್ಲಿ ಇಬ್ಬರು ನಾಯಕರು ಕೈ ಕೈ ಹಿಡಿದು ಸ್ನೇಹಪೂರ್ವಕ ಮಾತುಗಳನ್ನಾಡಿದರು. ಇದು ಭಾರತ ಮತ್ತು ಫ್ರೆಂಚ್ ನಾಡಿನ ಬಾಂಧವ್ಯವನ್ನ ತೋರಿಸ್ತಿತ್ತು. ಎಲಿಸಿ ಪ್ಯಾಲೇಸ್ನಲ್ಲಿ ಮೋದಿಯವರನ್ನ ಮ್ಯಾಕ್ರಾನ್ ಸುತ್ತಾಡಿಸಿದ್ರು. ಅಚ್ಚರಿಯ ಭೇಟಿ ಅನ್ನುವಂತೆ ಇಲ್ಲೇ ಅಮೆರಿಕ ಉಪಾಧ್ಯಕ್ಷ JD wands ಅವರು ಎದುರಾದರು. ಫ್ರಾನ್ಸ್ನಲ್ಲಿ ಆಯೋಜನೆಯಾಗಿರುವ ಎಐ ಆ್ಯಕ್ಷನ್ ಶೃಂಗದಲ್ಲಿ ಭಾಗಿಯಾಗೋಕೆ ವಿಶ್ವದ ನಾಯಕರು ಇಲ್ಲಿಗೆ ಬಂದಿಳಿದಿದ್ದಾರೆ. ಎಐ ತಂತ್ರಜ್ಞಾನ ಮತ್ತು ಭವಿಷ್ಯದ ವಲಯಗಳ ಮೇಲೆ ಗಮನ ಕೇಂದ್ರೀಕರಿಸುವ ವಿವಿಧ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇದ್ದಾವೆ. ಇದರ ಜೊತೆಗೆ ಫ್ರಾನ್ಸ್ ಅಧ್ಯಕ್ಷ ಎಮಾನ್ಯುಯೆಲ್ ಮ್ಯಾಕ್ರನ್ ಅವರೊಂದಿಗೆ ಪ್ರಧಾನಿ ಮೋದಿ ಅವರು ದ್ವಿಪಕ್ಷೀಯ ಮಾತುಕತೆಯನ್ನ ನಡೆಸಲಿದ್ದಾರೆ. ಫ್ರಾನ್ಸ್ ಆರ್ಥಿಕ ಮುಗ್ಗಟ್ಟಿನಿಂದಾಗಿ ಬಹಳಷ್ಟು ಸವಾಲುಗಳನ್ನ ಎದುರಿಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಭಾರತ ಮತ್ತು ಫ್ರಾನ್ಸ್ ನಡುವೆ ಪ್ರಮುಖ ಒಪ್ಪಂದಗಳು ಏರ್ಪಡುವ ಸಾಧ್ಯತೆ ಇದೆ. ಫೆಬ್ರವರಿ 11ರಂದು ನಡೀತಿರುವ ಎಐ ಆ್ಯಕ್ಷನ್ ಶೃಂಗವು ಎಐ ಭವಿಷ್ಯದ ಕುರಿತು ಅತ್ಯಂತ ಮಹತ್ವದ ಹೆಜ್ಜೆಯಾಗಿದೆ. ಎಐ ತಂತ್ರಜ್ಞಾನಗಳ ಜವಾಬ್ದಾರಿಯುತ ಮತ್ತು ನೈತಿಕ ಬಳಕೆಯನ್ನು ಉತ್ತೇಜಿಸುವ ಗುರಿಯನ್ನ ಈ ಶೃಂಗಸಭೆ ಹೊಂದಿದೆ. ಜಾಗತಿಕ ಆರ್ಥಿಕತೆಯ ಭವಿಷ್ಯವನ್ನು ರೂಪಿಸುವಲ್ಲಿ ಇದು ನಿರ್ಣಾಯಕ ಪಾತ್ರ ವಹಿಸುತ್ತೆ. ಕೃತಕ ಬುದ್ಧಿಮತ್ತೆ ಬಗ್ಗೆ ಚರ್ಚೆಗಳು ಆದಮೇಲೆ ಉಭಯ ನಾಯಕರು ಮಾರ್ಸೆ ನಗರದಲ್ಲಿರುವ ಯುದ್ಧ ಸ್ಮಾರಕಕ್ಕೆ ಭೇಟಿ ಕೊಡಲಿದ್ದಾರೆ. ಅಲ್ಲಿ ಅವರು ಮೊದಲ ಮಹಾಯುದ್ಧದಲ್ಲಿ ಹುತಾತ್ಮರಾದ ಭಾರತೀಯ ಸೈನಿಕರಿಗೆ ಗೌರವ ಸಲ್ಲಿಸಲಿದ್ದಾರೆ. ಹಾಗೆ ಮಾರ್ಸೆ ನಗರದಲ್ಲಿ ಭಾರತದ ನೂತನ ಕಾನ್ಸುಲೇಟ್ ಜನರಲ್ ಕಚೇರಿಯನ್ನ ಪ್ರಧಾನಿ ಮೋದಿ ಅವರು ಉದ್ಘಾಟನೆ ಮಾಡಲಿದ್ದಾರೆ.
ಇನ್ನು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೂಡ ಪ್ರಧಾನಿ ಮೋದಿ ಅವರಿಗೆ ಶ್ವೇತಭವನಕ್ಕೆ ಆಹ್ವಾನ ಕೊಟ್ಟಿದ್ದಾರೆ. ಫೆಬ್ರವರಿ 12ರಂದು ಫ್ರಾನ್ಸ್ನಿಂದ ನೇರವಾಗಿ ಮೋದಿಯವರು ಗೆಳೆಯ ಟ್ರಂಪ್ರನ್ನ ಭೇಟಿ ಮಾಡೋಕೆ ಹೋಗಲಿದ್ದಾರೆ. ಆ ಭೇಟಿ ಹೇಗಿರುತ್ತೆ, ಭಾರತ ಅಮೆರಿಕ ಸಂಬಂಧ ಇನ್ನೆಷ್ಟು ಒತ್ತು ಸಿಗಲಿದೆ ಅನ್ನೋದು ಕಾದ್ ನೋಡಬೇಕಿದೆ.